ಸದಾನಂದ ಭಾರವಾಗಿದ್ದ. ಈಗ ಅಮ್ಮನ ಕೋಣೆ ಖಾಲಿಯಾಗಿತ್ತು. ಸದಾ ಏನಾದರೊಂದು ಹರಟುತ್ತಿದ್ದ, ಬೈಯುತ್ತಿದ್ದ, ಹಳೆ ಕಥೆಗಳನ್ನೇ ಬಾರಿ ಬಾರಿಗೂ ಹೇಳುತ್ತಿದ್ದ ವಯಸ್ಸಾದ ಅಮ್ಮ ಈಗ ಈ ಕೋಣೆಯಲ್ಲಿ ಇಲ್ಲ. ಅಮ್ಮನ ಹಾಸಿಗೆಯಲ್ಲಿ ಅವಳು ಕಾಲು ಇಡುವಲ್ಲಿ ಸವರುತ್ತಾ ಕುಳಿತಿದ್ದ. ಅಷ್ಟರಲ್ಲಿ ಸರೋಜ ಒಳಬಂದಳು. ಯಾಕ್ರಿ ಹಾಗೆ ಕೂತು ಬಿಟ್ರಲ್ಲ? ಸಮಯ ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬೇಕು. ಇಲ್ಲಿ ಇರೋ ಸಾಮಾನನ್ನೆಲ್ಲ ಖಾಲಿ ಮಾಡಿ ಈ ರೂಮನ್ನ ಪಂಕಜ್ಗೆ ಸೆಟ್ ಮಾಡಿಕೊಡೋಣ. ಕಾಲೇಜ್ಗೆ ಹೋಗೋ ಹುಡುಗ ಪಾಪ. ಪಂಕಜ್ ಶ್ರಾವಣಿ ಇಬ್ಬರೂ ಒಂದೇ ರೂಮ್ನಲ್ಲಿ ತುಂಬ ಸಮಯದಿಂದ ಅಡ್ಜಸ್ಟ್ ಮಾಡಿಕೊಂಡು ಒದ್ದಾಡ್ತಿದ್ದಾರೆ. ಕೇಳಿಸ್ತಾ? ಬೇಗ ಕ್ಲೀನ್ ಮಾಡಿಬಿಡಿ, ನಂಗೂ ಬಹಳ ಕೆಲಸ ಇದೆ ಎಂದು ಹೊರ ನಡೆದಳು. ಸದಾನಂದ ಒಂದು ದೀರ್ಘವಾದ ನಿಟ್ಟುಸಿರು ಎಳೆದು ಅಮ್ಮನ ಹಾಸಿಗೆ ಅಡಿ ಇದ್ದ ಟ್ರಂಕ್ ಎಳೆದು ಅದರೊಳಗಿನ ಒಂದೊಂದೇ ವಸ್ತುಗಳನ್ನು ಹೊರತೆಗೆದ. ಅಮ್ಮನ ಇಷ್ಟವಾದ ಅವಳ ಅಪ್ಪ ಕೊಟ್ಟಿದ್ದ ಮರದ ಗೊಂಬೆ. ಅವನು ಇದನ್ನು ಹಾಳು ಮಾಡಿದರೆ ಎಂದು ಅವನಿಗೂ ಅದನ್ನು ಆಡಲು ನೀಡಿರಲಿಲ್ಲ. ಆದರೆ ಮೊಮ್ಮಕ್ಕಳಿಗೆ ಆಡಲು ಕೊಟ್ಟಿದ್ದಳು. ಸಣ್ಣದೊಂದು ಅಂಗಿ. ಅಪ್ಪನ ಶರ್ಟ್ ಕತ್ತರಿಸಿ ತನಗಾಗಿ ಅಂಗಿ ಹೊಲಿದಿದ್ದಳು. ಅಪ್ಪನಿಗೆ ಇಷ್ಟವಿಲ್ಲದಿದ್ದರೂ ನನಗೆ ತೊಡಿಸಿ ಜಂಬ ಪಡುತ್ತಿದ್ದಳು ಪಾಪ. ಸಣ್ಣ ಪುಟ್ಟ ಅವನ ಆಟಿಕೆಗಳು, ಪೆನ್ಸಿಲ್, ರಬ್ಬರ್, ಪೆನ್ ಏನೆಲ್ಲ ತನ್ನ ಸಣ್ಣಂದಿನ ವಸ್ತುಗಳು ಅವಳ ಟ್ರಂಕ್ನಲ್ಲಿ ಆಸ್ತಿ ಎಂಬಂತೆ ಜತನಗೊಂಡಿದ್ದವು. ಸದಾನಂದನ ಹೃದಯ ಇನ್ನೂ ಭಾರವಾಗತೊಡಗಿತು. ಟ್ರಂಕ್ನ ಕೊನೆಯಲ್ಲಿ ಕವರ್ನಲ್ಲಿ ತೆಗೆದಿಟ್ಟ ಪುಸ್ತಕ ಕಂಡಿತು. ಅವಳೇ ಬರೆದುಕೊಂಡ ಕವನ ಕಥೆಗಳು ಇದ್ದವು. ಅವಳು ಎಷ್ಟೊಂದು ಬುದ್ಧಿವಂತೆ, ಏನೇನೆಲ್ಲ ಬರೆಯುತ್ತಿದ್ದಳು. ಪುಟ ತಿರುಗಿಸುತ್ತಿದ್ದಂತೆ ಒಂದು ಪುಟದಲ್ಲಿ ತನ್ನ ಹುಟ್ಟಿನ 2 ತಿಂಗಳ ನಂತರದ ದಿನಾಂಕ ಬರೆದು ಅದರ ಅಡಿಯಲ್ಲಿ ಹೀಗಿತ್ತು: ಈಗ ನಾನು ಬಾಣಂತಿ. ಬಹಳಷ್ಟು ಕಹಿಯಾದ ಸಂದರ್ಭಗಳನ್ನು ಎದುರಿಸಿ ಒಂದು ಮುದ್ದಾದ ಮಗುವಿಗೆ ತಾಯಿಯಾಗಿದ್ದೇನೆ. ಎಂಥ ರೋಮಾಂಚನಕಾರಿ ಸಂದರ್ಭವದು. ಹತ್ತಿಗಿಂತಲೂ ಮೆದುವಾದ ನನ್ನ ಮಗುವಿನ ಚರ್ಮವನ್ನು ಪದೇ ಪದೇ ಸ್ಪರ್ಶಿಸಲು ಮನಸ್ಸು ಬಯಸುತ್ತಿತ್ತು. ಸುಬ್ಬು, ಅಪ್ಪು, ಕಂದ, ಮುದ್ದು, ಪುಟಾಣಿ, ಡುಮ್ಮ ಹೀಗೆ ಸಾಲು ಸಾಲು ಹೆಸರುಗಳು ನಮ್ಮ ನಮ್ಮ ಬಾಯಿಗಳಲ್ಲಿ ಕಂದಮ್ಮನಿಗೆ ನಾಮಕರಣವಾಗಿತ್ತು. ಇವರು ಕೂಸನ್ನು ಎಷ್ಟು ಬಾರಿ ಎತ್ತಿ ಆಡಿಸಿದರೂ ಅಂತಿಲ್ಲ. ಇನ್ನು ನೋಡು, ನನ್ನ ಮಗ ಸೈಕಲ್ ಕೊಡಿಸು ಅಪ್ಪ ಅಂತ ಹಠ ಮಾಡ್ತಾನೆ, ಆಟದ ಸಾಮಾನು ಕೊಡಿಸು ಅಂತ ಓಡಿ ಬರ್ತಾನೆ, ಮನೆಯಲ್ಲೆಲ್ಲ ಸಾಮಾನುಗಳನ್ನು ರಿಪೇರಿ ಮಾಡ್ತಾನೆ ಅಂತ ತಮ್ಮ ಕಲ್ಪನಾ ಸಾಮ್ರಾಜ್ಯದಲ್ಲಿ ಅವನನ್ನು ರಾಜಕುಮಾರನನ್ನಾಗಿಸಿ ಬೀಗುತ್ತಿದ್ದರು. ನಿನಗೆ ಒಂದು ದಿನ ಇವನು ಜೋರಾಗಿ ಅಳೋದು ಕೇಳಿಸುತ್ತೆ, ಅದು ಯಾವತ್ತು ಅಂತ ನನಗೆ ಗೊತ್ತಿಲ್ಲ. ಈ ಮುದ್ದು ಮುಖ ನೋಡ್ತಾ ಇದ್ರೆ ಯಾವತ್ತಾದರೂ ಒಂದು ದಿನ ಕಚ್ಚಿ ಬಿಡ್ತೀನಿ ಅನ್ನಿಸ್ತಿದೆ ಅಂತಿದ್ರು.
ಅಕ್ಕಂದಿರ ಕಾಳಜಿ ಭರಿತ ಆರೈಕೆ ನನ್ನನ್ನು ಮಗುವಾಗಿಸಿತ್ತು. ಅಕ್ಕಂದಿರು ಹೊಲಿದು ತಂದ ಅಂಗಿಗಳು, ಕೊಂಡು ತಂದ ಆಟಿಕೆಗಳು ಹೊಸತೊಂದು ಪ್ರಪಂಚವನ್ನೇ ಸೃಷ್ಟಿಸಿತ್ತು. ದಿನಕ್ಕೊಂದು ಹೊಸ ಅಂಗಿ, ದಿನಕ್ಕೊಬ್ಬರು ಇಡುವ ಬೊಟ್ಟು, ಘಮ್ ಎನಿಸುವ ಲೋಭಾನದ ಪರಿಮಳ, ಎಣ್ಣೆ ಹಚ್ಚಿ ತಿಕ್ಕಿ ತೀಡುವ ವಿಧಾನಗಳು, ಪುಟ್ಟ ವ್ಯಾಯಾಮಗಳು, ಸ್ನಾನದ ನಂತರ ಪೌಡರ್ ಹಚ್ಚಿ ಪರಿಮಳಿಸುವ ಕೂಸಿಗೆ ಗಟ್ಟಿಯಾಗಿ ಬಟ್ಟೆ ಕಟ್ಟಿ ಹಾಡುತ್ತಾ ತೂಗುವುದೆಲ್ಲ ಮನಸ್ಸಿಗೆ ಮುದ ನೀಡತೊಡಗಿದವು. ಮರೆತದ್ದನ್ನೆಲ್ಲ ನೆನಪು ಮಾಡಿದ್ದವು. ಅಕ್ಕಂದಿರ ಬಾಣಂತನದಲ್ಲಿ ಬಹಳ ಹಿಂದೆ ಮಕ್ಕಳನ್ನು ಆಡಿಸುತ್ತಾ ಹಠ ಹಿಡಿದು ಮಗುವಿಗೆ ಬೊಟ್ಟು ಇಡುತ್ತಿದ್ದೆನಲ್ಲ, ಅದೆಲ್ಲ ನೆನಪಾಯಿತು. ತಡವಾಗಿ ಮದುವೆ ಆಗಿದ್ದರಿಂದ ಮಗು ಆಗಲಿಲ್ಲ ಅಂತ ಎಷ್ಟೋ ಉಪವಾಸ, ವ್ರತ, ಮನೆ ಔಷಧಿ ಅಂತೆಲ್ಲ ಮಾಡಿದೆ. ಇವರು ಆಗ, ಯಾಕೆ ಅಷ್ಟೊಂದು ನಿನ್ನ ದೇಹ ಹಾಳು ಮಾಡ್ಕೊಳ್ತೀಯಾ, ಮಗು ಆಗಲಿಲ್ಲ ಅಂದರೆ ಬಿಡು, ಈ ಉಪವಾಸ ವ್ರತ ಅಂತೆಲ್ಲ ಯಾಕೆ ಕಷ್ಟಪಡ್ತೀಯಾ ಅಂತಿದ್ರು. ಆ ಎಲ್ಲ ಕಷ್ಟಗಳ ನಂತರ ಮುದ್ದಾದ ಕಂದಮ್ಮ ಹುಟ್ಟಿದ್ದಾನೆ. ಕೊನೆಗೂ ಆ ದೇವರು ಕಣ್ಣು ಬಿಟ್ಟ. ಅವನ ನಗುವಿನಲ್ಲಿ ನನ್ನ ಆ ಕಷ್ಟ ಸಂಕಷ್ಟಗಳೆಲ್ಲ ಮರೆತೇ ಹೋಯಿತು. ಅಮ್ಮನಿಗೆ ವಯಸ್ಸಾಗಿದ್ದರಿಂದ ಅವಳಿಗೆ ಆಗದ ಮಾಡಂತನವನ್ನು ಅಕ್ಕಂದಿರು ಮಾಡಿದ್ದರು. ಮಗುವಿಗೆ ಎಣ್ಣೆ ಹಚ್ಚಿ ತಿಕ್ಕಿ ತೀಡಿ ಸ್ನಾನ ಮಾಡಿಸಿ ಸಮಾಧಾನಪಡಿಸಿ ಹಾಡಿ ತೂಗಿ ಆನಂದಿಸುತ್ತಿದ್ದರು. ಮುದ್ದು ಪುಟಾಣಿ ಉಂಗೆ ಉಂಗೆ ಎಂದು ಅಳುವಾಗ ಚಂದ ಅನ್ನಿಸಿ ಅರೆ ಕ್ಷಣದ ನಂತರ ಅಳಲು ಶುರು ಮಾಡಿದೊಡನೆ ಮುದ್ದಿಸಿ ಹಾಲುಣಿಸಿ ಮತ್ತೆ ಅದನ್ನು ನಿದ್ದೆಯಲ್ಲಿ ನಗುವುದನ್ನು ನೋಡುವುದೇ ಚಂದ. ನಿಷ್ಕಲ್ಮಶ ಮಗುವಿನ ನಗುವಿನ ಸೌಂದರ್ಯದ ಮುಂದೆ ಬೇರೆ ಯಾವುದೂ ಸಾಟಿಯಿಲ್ಲ. ಅಳುವುದೂ ಅಷ್ಟೇ ಚಂದ. ಮಗುವಿನ ಹುಸಿ ಅಳುವಿನಲ್ಲೂ ತಾಯಿ ನಗುವುದು ಅದೇ ಮೊದಲು ಮತ್ತು ಅದೇ ಕೊನೆಯೇನೋ. ಮಗುವಿನ ನಾಮಕರಣದ ದಿನವೂ ಹೊಟ್ಟೆಗೆ ಹಾಕಿದ ಹೊಲಿಗೆಯ ನೋವನ್ನು ಮರೆತು ಸಡಗರದಿಂದ ತೊಟ್ಟಿಲನ್ನು ಬಣ್ಣ ಬಣ್ಣದ ಬಲೂನ್ಗಳಿಂದ ಅಲಂಕರಿಸಿ ಮನೆಯಲ್ಲಿ ಕೆಲವೇ ನೆಂಟರು ಸ್ನೇಹಿತರೊಂದಿಗೆ ಹೆಸರನ್ನು ಇಟ್ಟು ಸಂಭ್ರಮಿಸಿದ್ದನ್ನು ಎಂದಿಗೂ ಮರೆಯುವಂತಿಲ್ಲ. ಅಂದು ಉಡುಗೊರೆಗಳೊಂದಿಗೆ ಜಂಬದಿಂದ ಮಲಗಿದಂತಿತ್ತು ನನ್ನ ಕಂದಮ್ಮ. ತನ್ನ ಮಗುವನ್ನು ಬೇರೆಯವರು ಅಳಿಸಬಾರದು, ಮತ್ತೆ ಬೇರೆ ಯಾರಾದರೂ ಅದನ್ನು ನನಗಿಂತ ಹೆಚ್ಚಾಗಿ ನಗಿಸಿದರೂ ನನ್ನ ಕೂಸು ನನ್ನನ್ನು ಹಚ್ಚಿಕೊಳ್ಳುವುದಿಲ್ಲವೇನೋ ಎಂಬ ಭಯವೂ ಕಾಡಿತ್ತು. ಇದು ಬಹುಶಃ ಪ್ರತಿಯೊಬ್ಬ ತಾಯಿಗೂ ಅನ್ನಿಸುವುದೇನೋ. ಮನೆಯಲ್ಲಿ ಅಲ್ಲಲ್ಲಿ ಬರೀ ಮಗುವಿನದೇ ವಸ್ತುಗಳು, ಬಟ್ಟೆಗಳು, ಆಟಿಕೆಗಳು, ಅಲ್ಲಲ್ಲಿ ಒಣ ಹಾಕಿದ ಪುಟ್ಟ ಪುಟ್ಟ ಅಂಗಿಗಳು, ತೂಗುವ ತೊಟ್ಟಿಲು, ಮಗುವಿನ ಪೌಡರ್ ಪರಿಮಳ, ಲೋಭಾನದ ಪರಿಮಳ, ಮಗುವಿಗೆ ಹಾಕುವ ಸುತ್ತು ಖಾರದ ಔಷಧಿಯ ಪರಿಮಳ, ಒಳಲೆ, ದಿನವೂ ಉರಿಯುವ ಹಂಡೆ ಒಲೆ ಎಲ್ಲವೂ ಮಗು ಹುಟ್ಟಿದ ದಿನದಿಂದಲೇ ಸೋಜಿಗದೊಂದಿಗೆ ಪ್ರಾರಂಭಗೊಂಡು ಮನೆಯನ್ನು ಅರಮನೆಯನ್ನಾಗಿಸುತ್ತದೆ.
ನಮ್ಮ ಕನಸು ನನಸುಗಳೊಂದಿಗೆ ಪಾಪುವಿನ ಆಟಗಳು ಮಿಳಿತಗೊಂಡು ಬಿಡುತ್ತದೆ. ಇವತ್ತು ನನ್ನ ಮಗನಿಗೆ ನಾನೇ ಸ್ನಾನ ಮಾಡಿಸ್ತೀನಿ ಎಂದು ಸ್ನಾನ ಮಾಡಿಸಿ ಬೀಗಿದ ಇವರು ಬೊಟ್ಟು ಇಟ್ಟು ಅಂಗಿ ತೊಡಿಸಿ ತೊಟ್ಟಿಲಲ್ಲಿ ಮಲಗಿಸಿದ್ದಾರೆ. ಮಗು ದೃಷ್ಟಿಮಣಿ ಸರ ಬಳೆಯೊಡನೆ ನಿದ್ದೆಯಲ್ಲಿಯೇ ಕಾಲು ಬಳೆಯನ್ನು ಝಣ್ ಝಣ್ ಎನಿಸಿ ನಗುತ್ತಾ ಮಲಗಿದ್ದಾನೆ. ಮಗನೇ, 100 ಕಾಲ ಚೆನ್ನಾಗಿ ಬಾಳು ಕಂದ. ನನ್ನ ತಪಸ್ಸಿನ ಫಲ ನೀನು. ಅಪ್ಪನ ಕನಸಿನಂತೆ ಅಮ್ಮನ ಮನಸ್ಸಿನಂತೆ ನಿನ್ನ ನಗು ಮಾಸದಂತೆ ಬಾಳು ಬಂಗಾರ. ನಾನು ನಿನ್ನ ಸದಾ ಬೆನ್ನಾಗಿ ಕಾಯುತ್ತೇನೆ. ಇದನ್ನು ಓದಿ ಮುಗಿಸುವುದರೊಳಗೆ ಸದಾನಂದ ಕಣ್ಣೀರಿನಲ್ಲಿ ತೊಯ್ದು ಹೋಗಿದ್ದ. ಅಮ್ಮ, ಈ ನಿನ್ನ ಬಂಗಾರ ನಿಂಗೆ ಮೋಸ ಮಾಡ್ಬಿಟ್ನಮ್ಮ ಎಂದು ಜೋರಾಗಿ ಚೀರಿಕೊಂಡ. ಅದನ್ನು ಕೇಳಿ ಸರೋಜ ಮತ್ತು ಮಕ್ಕಳು ಓಡಿ ಬಂದರು. ಅವನು ಅಳುವುದನ್ನು ನೋಡಿ ಎಲ್ಲರೂ ಗಾಬರಿಯಾದರು. ಏನಾಯ್ತ್ರಿ, ಏನಾಯ್ತಪ್ಪ ಅಂತ ಸಮಾಧಾನ ಪಡಿಸತೊಡಗಿದರು. ಸ್ವಲ್ಪ ತಡೆದುಕೊಂಡ ಸದಾನಂದ ಅಮ್ಮನು ತೆಗೆದಿಟ್ಟುಕೊಂಡಿದ್ದ ವಸ್ತುಗಳನ್ನೆಲ್ಲ ತೋರಿಸಿ ಕೊನೆಗೆ ಅಮ್ಮ ತನಗಾಗಿ ಬರೆದದ್ದನ್ನೂ ತೋರಿಸಿ ನಿಧಾನವಾಗಿ ಅದನ್ನು ಓದಲು ಹೇಳಿದ. ಎಲ್ಲರೂ ಓದಿದರು. ಎಲ್ಲರ ಕಣ್ಣಲ್ಲೂ ನೀರಾಡಿತ್ತು. ನೋಡಿದ್ಯಾ ಸರೋಜ, ನಿಮ್ಮ ಅಪ್ಪ ಅಮ್ಮ ನಿಮಗಾಗಿ ಏನು ಮಾಡಿಟ್ಟಿದ್ದಾರೆ ಅಂತ ಕೇಳ್ತಾ ಇದ್ಯಲ್ಲ, ಇದೇ ಇದೇ ಮಾಡಿಟ್ಟಿದ್ದು. ಇಷ್ಟು ವರ್ಷದ ಹಿಂದೆ ಅಮ್ಮ ಬರೆದಿದ್ದನ್ನು ಓದಿ ನಿಮ್ಮ ಎಲ್ಲರ ಕಣ್ಣಲ್ಲೂ ನೀರು ಬಂತಲ್ಲ, ಅದೇ ಅವರು ಮಾಡಿಟ್ಟ ಆಸ್ತಿ. ಆ ಪ್ರೀತಿ ಸೆಳೆತ, ನಮ್ಮೊಳಗೆ ಕಾಣದೇ ಕೂತಿದ್ದ ಆ ಮಮಕಾರದ ಕಾಳಜಿ, ನಮ್ಮವರು ಅನ್ನೋ ಭಾವನೆ, ಅದೆಲ್ಲ ಅವರದೇ ಬಳುವಳಿ ಎಂದಾಗ ಸರೋಜ ಮುದುಡಿಕೊಂಡಳು. ಛೇ, ನೀನು ನೊಂದುಕೊಳ್ಬೇಡ ಸರೋಜ, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಅವಳು ನನ್ನ ಅಮ್ಮ. ನೀನು ಅವಳ ಬಗ್ಗೆ ಏನೇ ಹೇಳಿದ್ರೂ ನಾನು ಅದನ್ನು ತಿರಸ್ಕಾರ ಮಾಡಬಹುದಾಗಿತ್ತು. ಛೇ, ಆಗ ಎಲ್ಲಿ ಹೋಗಿತ್ತು ನನ್ನ ಪ್ರಜ್ಞೆ ಎಂದು ಶಪಿಸಿಕೊಳ್ಳುತ್ತಾ ಕೈ ಚಚ್ಚಿಕೊಂಡ. ನಂತರ ಅಳುತ್ತಾ ನಿಂತಿದ್ದ ಪಂಕಜ್ನನ್ನು ಹತ್ತಿರ ಕರೆದು, ಪುಟ್ಟ ಹೇಳು, ನಿಂಗೆ ಈ ರೂಮ್ ಬೇಕಾ? ಇಬ್ರೂ ಒಂದೇ ರೂಮ್ನಲ್ಲಿ ಇರೋಕೆ ಕಷ್ಟ ಆಗ್ತಾ ಇದ್ರೆ ಹೇಳು ಅಂದ. ಅಯ್ಯೋ ಬೇಡಪ್ಪ, ನಾವು ಇಬ್ರೂ ಒಂದೇ ರೂಮಲ್ಲಿ ಇರ್ತೀವಪ್ಪ, ನಂಗೆ ಅಜ್ಜಿ ಬೇಕು ಎಂದು ಮಗುವಿನಂತೆ ಅತ್ತ. ಸರಿ ನಡಿ ಹಾಗಾದ್ರೆ ಹೋಗೋಣ ಎಂದು ಹೊರಟಾಗ ಸರೋಜ ತಾಳಿ ಸ್ವಲ್ಪ ಎನ್ನುತ್ತಾ ಒಳ ಹೋಗಿ ಬಂದು ಶಾಲ್ ಒಂದನ್ನು ಕೊಟ್ಟು, ಚಳಿ ಇದೆ, ಈ ಶಾಲ್ ಹೊದಿಸಿಕೊಂಡು ಬನ್ನಿ, ನಂಗೂ ಅತ್ತೆ ಬೇಕು ಅಂದಳು. ಇವಳೇ ಅಲ್ಲವೇ? ಅತ್ತೆನ ವೃದ್ಧಾಶ್ರಮಕ್ಕೆ ಬಿಟ್ಟು ಬನ್ನಿ, ನಂಗೂ ಕೈಕಾಲು ಗಂಟು ನೋವು, ನಾನು ಹಾಸಿಗೆ ಹಿಡಿದ್ರೆ ಮಕ್ಕಳ ಗತಿ ಏನು ಅಂದವಳು. ಸದಾನಂದ ಕಣ್ಣೊರೆಸಿಕೊಳ್ಳುತ್ತಾ ವೃದ್ಧಾಶ್ರಮಕ್ಕೆ ಹೊರಟ.
ಅಲ್ಲಿ ಅಮ್ಮ ಇದ್ದ ಕೋಣೆ ಒಳಹೊಕ್ಕಾಗ ಅಮ್ಮ ಬೊಚ್ಚು ಬಾಯಿಯಿಂದ, ಅಯ್ಯೋ ಬಂಗಾರ ನನ್ನಪ್ಪ ಬಂದಿಯೇನೋ, ನೀನು ಬರ್ತೀಯಾ ಅಂತ ಗೊತ್ತಿತ್ತು. ಅರೆ ಮೊಮ್ಮಗನೇ ನೀನು ಬಂದ್ಯಾ, ಬಾ ಮಗು ಎನ್ನುತ್ತಾ ಇಬ್ಬರನ್ನೂ ಸೆಳೆದು ಅಪ್ಪಿಕೊಂಡಳು. ಸದಾನಂದ ಒಳಗೆ ಹೇಳಿಕೊಳ್ಳಲಾಗದ ಸಂಕಟದಲ್ಲಿ ನೋಯುತ್ತಿದ್ದ. ಅಯ್ಯೋ ಅಮ್ಮ, ಎಷ್ಟು ಜನರನ್ನು ಬೇಕಾದರೂ ತನ್ನ ಪ್ರೀತಿ ಎಂಬ ಬುಟ್ಟಿಯಲ್ಲಿ ತುಂಬಿಕೊಂಡು ಬಿಡುವ ನಿನ್ನನ್ನು ಅದು ಹೇಗೆ ನಾನು ಇಲ್ಲಿ ಬಿಟ್ಟು ಹೋದೆ ಎಂದುಕೊಂಡ. ಅಲ್ಲಿಂದ ಹೊರಟಾಗ ಅಷ್ಟು ಬೇಗ ಅವಳನ್ನು ಹಚ್ಚಿಕೊಂಡ ಸಣ್ಣ ವಯಸ್ಸಿನ ನರ್ಸ್ಗಳು ಕಣ್ಣೀರಿಟ್ಟದ್ದನ್ನು ನೋಡಿಯಂತೂ ಇನ್ನೂ ನಾಚಿಕೆಯಾಯಿತು. ಮಗನೇ, ಒಳ್ಳೆ ಆಸ್ಪತ್ರೆ ಇದು, ಈ ಮಕ್ಕಳು ಚೆನ್ನಾಗಿ ನೋಡಿಕೊಂಡ್ವು ಪಾಪ ಎಂದಾಗ ವೃದ್ಧಾಶ್ರಮವನ್ನು ಆಸ್ಪತ್ರೆ ಎಂದು ಹೇಳಿ ಹೋದದ್ದಕ್ಕೆ ನಾಚಿಕೆಯಾಗಿ ಭೂಮಿ ಬಾಯಿ ತೆರೆದು ತನ್ನ ನುಂಗಬಾರದೇ ಎನಿಸಿತು ಸದಾನಂದನಿಗೆ. ಮತ್ತೆ ಅಳುವನ್ನು ನುಂಗಿಕೊಳ್ಳುತ್ತಾ, ಅಮ್ಮ ನಿನ್ನ ಕೋಣೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬಾ ಈ ಶಾಲ್ ಹೊದ್ದುಕೋ, ನಿನ್ನ ಸೊಸೆ ಕೊಟ್ಟು ಕಳಿಸಿದ್ದಾಳೆ ಎನ್ನುತ್ತಾ ಅಮೂಲ್ಯವಾದ ರತ್ನವನ್ನು ಮತ್ತೆ ಮನೆಗೆ ತೆಗೆದುಕೊಂಡು ಹೋಗುತ್ತಿರುವ ಭಾವದಲ್ಲಿ ಅಲ್ಲಿಂದ ಹೊರಟ.